ಶುಭರಾತ್ರಿ, ಬನ್ನಿ ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ನಮಸ್ಕಾರ ನಮಸ್ಕಾರ. ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿಯ ಯುಕೆಗೆ ಸಪೋರ್ಟ್ ಮಾಡಿ. ಅಕ್ಕಂದಿರು, ತಂಗಿಯಂದಿರು, ಅಣ್ಣಂದಿರು, ತಮ್ಮಂದಿರು, ಬನ್ನಿ ಬನ್ನಿ ಸಪೋರ್ಟ್ ಮಾಡಿ. ಅಕ್ಕಂದಿರು, ಅವ್ವಂದಿರು, ಬನ್ನಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅಭಿಮಾನಿಗಳೇ ದೇವರು, ಬನ್ನಿ ಸಪೋರ್ಟ್ ಮಾಡಿ. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome. Thank you ರೀ, thank you. ಊಟ ಆಯ್ತು ರೀ? ಊಟ ಏನು ಮಾಡಿದ್ರಿ? ಕಲೆಗಾರ ಒಬ್ಬನೇ ಕಲೆಗಾರ. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome. Thank you ರೀ, thank you, thank you so much. ಊಟ ಆಯ್ತು ರೀ? ಊಟ ರೀ, ಊಟ ಏನು ಮಾಡಿದ್ರಿ? ಏನು ಸ್ಪೆಷಲ್ ರೀ ಊಟ? ಊಟ ಏನು ಸ್ಪೆಷಲ್ ಹೇಳ್ರಿ. ಊಟ ಏನು ಸ್ಪೆಷಲ್ ಮಾಡಿರಿ? Welcome ರೀ, welcome. ಲೈವ್ಗೆ ಜಾಯ್ನ್ ಆದಕ್ಕೆ welcome, ಲೈವ್ಗೆ ಬಂದಕ್ಕೆ welcome. Thank you, thank you so much. ಊಟ ಮಾಡಿದ್ರಿ? ಊಟ ಏನಾಯ ಮಾಡಿರಿ? ಏನು ಸ್ಪೆಷಲ್ ರೀ ಊಟ ಇವತ್ತ?
ನಮಸ್ಕಾರ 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 ಎಲ್ಲರಿಗೂ ನಮಸ್ಕಾರ. ಊಟ ಏನು ಸ್ಪೆಷಲ್ ಮಾಡಿದ್ರಿ? Welcome welcome welcome. ಲೈವ್ಗೆ ಬಂದಿದ್ದಕ್ಕೆ welcome. Thank you so much, thank you, thank you so much. ಹಾಗೆ ಲೈಕ್ ಕೊಡ್ರಿ. ಹಾಗೆ ಲೈಕ್ ಕೊಡಿ, ಲೈಕ್ ಮಾಡಿ. ಶುಭ ರಾತ್ರಿ ಎಲ್ಲರಿಗೂ, ಶುಭ ರಾತ್ರಿ. ಲೈಕ್ ಕೊಡ್ರಿ, ಹಾಗೆ ಲೈಕ್ ಮಾಡಿ. ಊಟ ಏನು ಮಾಡಿರಿ? ಎಲ್ಲರೂ ಊಟ ಆಯ್ತು ರೀ? ಹೌದು ರೀ, ನಮ್ಮದು ಊಟ ಆಯ್ತು ರೀ. ಹೌದು ರೀ. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome. Welcome ರೀ, welcome. ಲೈವ್ಗೆ ಬನ್ನಿ. Thank you so much, thank you so much. ಹಾಗೆ ಲೈಕ್ ಕೊಡಿರಿ. ಊಟ ಆಯ್ತು ರೀ? ಹೌದು ರೀ, ಊಟ ರೀ, ಊಟ ರೀ. ಊಟ ಏನು ಮಾಡಿದ್ರಿ? ಯಾರ ಕಮೆಂಟ್ ಮಾಡ್ತಾರೆ, ನನಗೆ ಕಾಣ್ತಾನೆ ಇಲ್ಲ. ನೀನು ಪ್ರಾಬ್ಲಮ್ ಆಗಿದೆ ನಂದು. ಸೀಸ್ ಕಮೆಂಟ್ ಮಾಡ್ತಾ ಇದ್ದೀರಲ್ಲ ನೀವು, ನನಗೆ ಕಾಣ್ತಾನೆ ಇಲ್ಲ. ನಂದೇನೋ ಪ್ರಾಬ್ಲಮ್ ಆಗಿದೆ, ನಾನು ಲೈವ್ ಪ್ರಾಬ್ಲಮ್ ಆಗಿದೆ, ನನಗೆ ಕಾಣ್ತಾನೆ ಇಲ್ಲ. ಯಾರು ಕಮೆಂಟ್ ಮಾಡ್ತಾ ಇದ್ರೆ ನನಗೆ ಕಾಣ್ತಾನೆ ಇಲ್ಲ. Welcome welcome. ಲೈವ್ಗೆ ಬಂದಿದ್ದಕ್ಕೆ welcome, thank you so much. ಬನ್ನಿ ಬನ್ನಿ. ಊಟ ಆಯ್ತು ರೀ? ಊಟ ರೀ. ಶುಭರಾತ್ರಿ, ಬನ್ನಿ ಬನ್ನಿ, ಶುಭರಾತ್ರಿ. ಕಮೆಂಟ್ ಮಾಡ್ತಾ ಇದ್ರಲ್ಲ, ನಾನು ಕಾಣ್ತಾನೆ ಇಲ್ಲ. ಒಂದೇನೋ ಪ್ರಾಬ್ಲಮ್ ಆಗಿದೆ ನಂದು ಲೈವ್ ಸೆಟ್ಟಿಂಗ್ ಏನೋ ಗೊತ್ತಿಲ್ಲ. ಹಾಗೆ ಲೈಕ್ ಕೊಡ್ರಿ.
Welcome to ಲೈವ್ಗೆ ಬಂದಕ್ಕೆ welcome, welcome, welcome. ಬನ್ನಿ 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 ಬನ್ನಿ, ಸಪೋರ್ಟ್ ಮಾಡಿ, ಬನ್ನಿ ಬನ್ನಿ ಬನ್ನಿ. ನಿಮ್ಮ ಪ್ರೀತಿಯ ಯುಕೆಗೆ ಸಪೋರ್ಟ್ ಮಾಡಿ. ಏನು ಊಟ ಆಯ್ತು ರೀ? ಊಟ ರೀ, ಊಟ ಏನೇನು ಮಾಡಿರಿ? ಏನು ಸ್ಪೆಷಲ್ ರೀ ಊಟ ರೀ? ಮುದ್ದೆ ಸಾರು, ಕಡಕ್ ರೊಟ್ಟಿ, ಚಪಾತಿ ಬೇಳೆ. ನಮ್ಮದು ಊಟ ಕಡಕ್ ರೊಟ್ಟಿ, ಮೊಸರು, ಚಟ್ನಿ ನೋಡಿ ನಮ್ಮ ಊಟ. ಕಮಿಟ್ ಮಾಡ್ತಾ ಇದ್ರೆ ನನಗೆ ಕಾಣ್ತಾ ಇಲ್ಲ. ಕಮಿಟ್ ಮಾಡ್ತಾ ಇದ್ರೆ ಫಸ್ಟ್ ನನಗೆ ತಲೆ ಕೆಡ್ತಿದೆ. ಏನು ಪ್ರಾಬ್ಲಮ್ ಆಗಿದೆ ಗೊತ್ತಾಗ್ತಿಲ್ಲ ನನಗೆ. Welcome ರೀ, welcome. ಲೈವ್ಗೆ ಜ ಬಂದಿದ್ದಕ್ಕೆ welcome. ಬನ್ನಿ ಬನ್ನಿ, thank you so much. ಊಟ ಆಯ್ತು ರೀ? ಊಟ ರೀ? ಕಮಿಟ್ ಮಾಡ್ತಾ ಇದ್ದಾರೆ ನೀವು, ನನ್ಗೆ ಕಾಣ್ತಾ ಇಲ್ಲ. ನನಗೇನೋ ಪ್ರಾಬ್ಲಮ್ ಇದೆ ಮೊಬೈಲಲ್ಲಿ. ಬನ್ನಿ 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 ಬನ್ನಿ. ನಿಮ್ಮ ಪ್ರೀತಿ ಈಕೆಗೆ ಸಪೋರ್ಟ್ ಕೊಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಮುಂದೆ ನಾವು, ನಮ್ಮ ಮುಂದೆ ನೀವು. ಬನ್ನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. Welcome, welcome. ಲೈವ್ಗೆ ಬನ್ನಿ, welcome. Thank you so much. ಊಟ ಆಯ್ತು ರೀ? ಊಟ ರೀ? ನಮ್ಮದು ಊಟ ಆಯ್ತು ನೋಡ್ರಿ. ಕಮಿಟ್ ಮಾಡ್ತಾ ಇದ್ದಾರೆ, ನನಗೆ ಕಾಣ್ತಾ ಇಲ್ಲ ರೀ. ಕಮಿಟ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಕಮಿಟ್ ಮಾಡ್ತಾರೆ ನನಗೆ ಕಾಣ್ತಾ ಇಲ್ಲ. ನಂದೇನೋ ಪ್ರಾಬ್ಲಮ್ ಆಗಿದೆ, ಗೊತ್ತಾಗ್ತಾ ಇಲ್ಲ. ತಪ್ಪು ತಿಳ್ಕೊಬೇಡಿ. ಲೈವ್ ಚಾಟ್ ಆನ್ ಇದೆ. ಲೈವ್ ಊಟ ಆಯ್ತು ರೀ? ನಮ್ಮದು ಊಟ ಆಯ್ತು ರೀ. ಊಟ ಆಗೈತೆ ರೀ ನೋಡ್ರಿ. ಕಡಕ ರೊಟ್ಟಿ, ಮೊಸರು, ಚಟ್ನಿ, ಶೇಂಗಾ ಚಟ್ನಿ ರೀ ಹಾಕೊಂಡು ಜಡ್ತಾ ಜಡಿದ್ರೆ ಮಸ್ತ್.
ಹೌದ್ರಿ, ನಾನು ಕಮೆಂಟ್ ಮಾಡ್ತಾ ಇದ್ದಾರೆ, ನನ್ನ ತಲೆ ಕೆಡ್ತಾ ಇದೆಪ್ಪ. ಶಿಟ್, ನಾನು ಕಾಣ್ತಾನೆ ಇಲ್ಲ ಕಮೆಂಟ್ ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸಿಸ್ ಸಿಸ್ ಸಾರಿ, ನಾನು ಕಮೆಂಟ್ ಮಾಡ್ತಾ ಇದ್ರೆ ನಾನು ಕಾಣ್ತಾ ಇಲ್ಲ, ತಪ್ಪು ತಿಳ್ಕೊಬೇಡಿ. ಯಾರು ಕಮೆಂಟ್ ಮಾಡ್ತಾ ಇದ್ದಾರೆ, ರಿಪ್ಲೈ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನಂಗೆ ಕಾಣ್ತಾ ಇಲ್ಲ ಅಂತ ಏನೋ ಪ್ರಾಬ್ಲಮ್ ಆಗಿದೆ. ಮಧ್ಯಾಹ್ನ ಹಾಗೆ ಆಯ್ತು ನನಗೆ. Welcome welcome, ಬನ್ನಿ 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 ಬನ್ನಿ. ನಿಮ್ಮ ಪ್ರೀತಿ ಯುಕೆಗೆ ಸಪೋರ್ಟ್ ಮಾಡಿ ಬನ್ನಿ ಬನ್ನಿ. ಅಕ್ಕಂದಿರಿ, ತಂಗಿಯಂದಿರಿ, ಅಣ್ಣಂದಿರಿ, ತಮ್ಮಂದಿರಿ, ಬನ್ನಿ ಬನ್ನಿ ಬನ್ನಿ. ಅಪ್ಪಂದಿರಿ, ಅವ್ವಂದಿರಿ, ಸಪೋರ್ಟ್ ಮಾಡಿ ಬನ್ನಿ. ನಿಮ್ಮ ಆಶೀರ್ವಾದ ಬೇಕು, ಬನ್ನಿ ಬನ್ನಿ ಬನ್ನಿ. ನನಗೆ welcome welcome ರೀ, ಲೈವ್ ಬಂತು, welcome. Thank you so much, thank you so much. ಊಟ ಆಯ್ತು ರೀ, ಊಟ ರೀ. ನಂದು ಯಾಕೋ ಕಮೆಂಟ್ ಮಾಡ್ತಾ ಇದ್ದಾರೆ, ಕಮೆಂಟ್ ಕಾಣ್ತಾ ಇಲ್ಲ ರೀ. ಹೌದು ರೀ, ಏನೋ ಪ್ರಾಬ್ಲಮ್ ಆಗಿದೆ ರೀ ನಂದು. ಏನು ಪ್ರಾಬ್ಲಮ್ ಗೊತ್ತಾಗ್ತಿಲ್ಲ ನನಗೆ. ಕಮೆಂಟ್ ಮಾಡ್ತಾಯಿದ್ರೆ ಯಾರು? ಅಯ್ಯೋ, ವಾಪಸ್ ಮಾಡೋಕ್ಕೆ ಬರ್ತಾ ಇಲ್ಲ ನನಗೆ. ಅದು ಸೆಟ್ಟಿಂಗಲ್ಲಿ ಏನಾಗಿದೆ ಗೊತ್ತಿಲ್ಲ ರೀ. ಯಾರ್ಯಾರು ಕಮೆಂಟ್ ಮಾಡ್ತಾ ಇದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ ಏನಾಗಿದೆ ಅಂತ. Thank you ರೀ. ನೋಡ್ತೀನಿ ರೀ, ವಾಪಸ್ ಬರ್ತೀನಿ ರೀ, ವಾಪಸ್ ಬರ್ತೀನಿ. ಬ್ಯಾಕ್ ಮಾಡಿ ಬ್ಯಾಕ್ ಮಾಡಿ ವಾಪಸ್ ಬರ್ತೀನಿ ನಾನು.